ನಮ್ಮ ಆದಿನಾರಾಯಣನವರು MLA ಆಗದೆ ಇದ್ರೂ ಸಹ ಅದನ್ನೆಲ್ಲ ಬೆಳಗ್ಗೆ ಬರ್ತಾ ಹೋಗ್ತಾ ಎಲ್ಲರ ಸಂಪರ್ಕದಲ್ಲಿ ಇರೋದ್ರಿಂದ ಅವ್ರಿಗೆ ಮನದಟ್ಟಿದೆ. ಅದಕ್ಕೋಸ್ಕರ ಉದ್ಯೋಗಾವಕಾಶ ಕಲ್ಪಿಸ್ಬೇಕು ಅಂತ ಅವ್ರು ಏನ್ ಈ ಕಾರ್ಯಕ್ರಮ ಮಾಡ್ತಾ ಇದಾರೆ, ಅದಕ್ಕೆ ನಾವೆಲ್ಲಾನು ಚಿರಋಣಿ ಆಗಿರ್ತೀವಿ. ಅದೇ ರೀತಿ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯುವಕರಲ್ಲಿ ತುಂಬಾ ಜನ ಸೋಂಬೇರಿಗಳಾಗಿ ಕ್ರಿಕೆಟ್ ಬೆಟ್ಟಿಂಗು ಆ ಫೀಲ್ಡ್ ಅಲ್ಲೆಲ್ಲ ನೋಡ್ತಾನೆ ಇರ್ತೀವಿ. ಅದಕ್ಕೆಲ್ಲ ಅವಕಾಶ ಇರಲ್ಲ. ಕೆಲಸ ಅನ್ನೋದಿದ್ರೆ, ಕೆಲಸ ಅನ್ನೋದು ಯಾವಾಗಿಲ್ವೋ ಎಲ್ಲಾನು ರಾಂಗ್ ರೂಟ್ಗಳಲ್ಲಿ ಹೋಗ್ತಾರೆ, ಸಂಸಾರಗಳು ಹಾಳಾಗ್ತಾ ಇರ್ತವೆ. ಅದಾಗ್ದಿರ ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನಮ್ಮ ಮಂಜಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಆದಿನಾರಾಯಣ ಅವರು. ಅದೇ ರೀತಿ ಎಲ್ಲರೂ ಬಂದು ಅವ್ರವ್ರು ಏನು ವಿದ್ಯಾರ್ಹತೆ ಇದೆ ಅದಕ್ಕೆ ತಕ್ಕಂಗೆ ಜಾಬ್ ಕಲ್ಪಿಸ್ಕೊಡ್ತಾರೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ನಡ್ಕೊಳ್ತಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಿರುದ್ಯೋಗಿಗಳು ಏನಿದ್ದಾರೆ, ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಕೆಲವ್ರು ಬರ್ತಾರೆ, ಅವರು ಬನ್ನಿ. ಇಲ್ಲಿ ಅವಕಾಶ ಸಿಕ್ಕಿ ನಿಮ್ ಸ್ಕೇಲ್ ಜಾಸ್ತಿ ಅಂದ್ರೆ ಖಂಡಿತವಾಗ್ಲೂ ಇಲ್ಲಿ ಹೋಗ್ಬೋದು. ಖಾಲಿ ಜನ ತುಂಬಾ ಜನ ಇದಾರಲ್ಲ, ಅವರೆಲ್ಲ ಬಂದು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಯನ್ನು ಕೇಳ್ಕೊಳ್ತೇನೆ.